ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಂಗಳೂರು ಸಮೀಪ ನಾಲೆಜ್, ಹೆಲ್ತ್, ಇನ್ನೋವೇಷನ್ ಮತ್ತು ಸಂಶೋಧನೆ ಒಳಗೊಂಡ ವಿಶೇಷ ಪರಿಕಲ್ಪನೆಯ ನಗರ ನಿರ್ಮಾಣ ಆಗ್ತಾ ಇದೆ. ಅದು ಒಂದು ದೊಡ್ಡಬಳ್ಳಾಪುರ ಡಾಬಸ್ಪೇಟೆ ನಡುವೆ ಸ್ಥಾಪನೆ ಮಾಡಲಾಗ್ತಿದೆ. ಅದು 2000 ಎಕರೆಯಲ್ಲಿ ಇದು ಅಸ್ತಿತ್ವಕ್ಕೆ ಬರಲಿದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೇನೆ, ಬನ್ನಿ. 400ಕ್ಕೂ ಹೆಚ್ಚು ಬಹುರಾಷ್ಟ್ರೀಯ ಉದ್ಯಮಿಗಳ ಜಾಗತಿಕ ಮಟ್ಟದ ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರಗಳಿಗೆ ನೆಲೆಯಾಗುತ್ತಿರುವ ಕರ್ನಾಟಕದ ಹಿರಿಮೆಗೆ ಸದ್ಯದಲ್ಲೇ ಮತ್ತೊಂದು ಗರಿ ಸೇರ್ಪಡೆಯಾಗ್ತಿದೆ. ದೇಶದಲ್ಲೇ ಪ್ರಥಮವಾದ KHIR city ಇದು ಅಸ್ತಿತ್ವಕ್ಕೆ ಬರ್ತಾ ಇದೆ. ಇದು ದೊಡ್ಡಬಳ್ಳಾಪುರ ಡಾಬಸ್ಪೇಟೆ ಮಧ್ಯೆ 2000 ಎಕರೆಯ ವಿಶಾಲ ಪ್ರದೇಶದಲ್ಲಿ ಈ ಒಂದು ಸಂಸ್ಥೆ ಏನಿದೆಯಲ್ಲ ಜನ್ಮ ತಾಳಲಿದೆ. ಈ KHIR ಸಿಟಿಯನ್ನ ಅಂತಾರಾಷ್ಟ್ರೀಯ ಗುಣಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ನಿರ್ಮಿಸಲಾಗ್ತಿದೆ. ಈ ಯೋಜನೆಯಿಂದ 40,000 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಮತ್ತು 50,000ಕ್ಕೂ ಅಧಿಕ ಮಂದಿಗೆ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗುವ ನಿರೀಕ್ಷೆ ಇದೆ ಅಂತ ಹೇಳಲಾಗುತ್ತೆ. ಈ ನೂತನ ಸಿಟಿಯ ಪರಿಕಲ್ಪನೆ ಸಾಕಾರಕ್ಕೆ ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿರುವ 8 ಪರಿಣಿತರ ಮಾರ್ಗದರ್ಶನ ಮಂಡಳಿ ರಚಿಸಲಾಗಿದೆ. ಈ KHIR ಸಿಟಿನ ಅಭಿವೃದ್ಧಿಪಡಿಸೋದಕ್ಕೆ ರಾಜ್ಯ ಸರ್ಕಾರ ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಏಕೆಪ್ಪ ಅಂತಂದ್ರೆ, ಈ ರಾಜ್ಯ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಈ ಫ್ರೀ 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 ಅನ್ನೋದಕ್ಕೆ ಇವರು ಫಂಡ್ ವ್ಯವಸ್ಥೆ ಮಾಡೋದ್ರಲ್ಲಿ ಬಹಳ ಬ್ಯುಸಿಯಾಗಿದ್ದಾರೆ ಮತ್ತು ಹಲವಾರು ಸ್ಕ್ಯಾಮ್ಗಳಲ್ಲಿ ಕೂಡ ಬಹಳ ಬ್ಯುಸಿಯಾಗಿದ್ದಾರೆ. ಅದಕ್ಕಾಗಿ ನಾನು ಈ ವಿಷಯ ಹೇಳಿರೋದು. ಇದು ಸ್ನೇಹಿತರೆ ಇವತ್ತಿನ ವಿಷಯ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.